ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪಾಕ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಸಖತ್ ಟೇಸ್ಟಿ ಮತ್ತು ಅಷ್ಟೇ ಸಿಂಪಲ್ ಆಗಿರ್ತಕ್ಕಂಥ ಹೆಸರುಬೇಳೆ ಪಾಯಸವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸವನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು: 3/4 ಕಪ್ ಹೆಸರುಬೇಳೆ, 3/4 ಕಪ್ ಬೆಲ್ಲ ಹಾಗೂ 3/4 ಕಪ್ ತೆಂಗಿನ ತುರಿ, 8ರಿಂದ 10 ಗೋಡಂಬಿ ಮತ್ತು ದ್ರಾಕ್ಷಿ, 6ರಿಂದ 8 ಏಲಕ್ಕಿ. ಮೊದಲಿಗೆ ಒಂದು ಬಾಣಲೆಯನ್ನು ತೆಗೆದುಕೊಂಡು 3/4 ಕಪ್ ಹೆಸರುಬೇಳೆಯನ್ನು ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕು. ನಿಧಾನ ಉರಿಯಲ್ಲಿ ಫ್ರೈ ಮಾಡೋದ್ರಿಂದ ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿ ಆಗುತ್ತೆ. ಹೆಸರುಬೇಳೆಯನ್ನು ನಿಧಾನ ಉರಿಯಲ್ಲಿ 3ರಿಂದ 4 ನಿಮಿಷ ಫ್ರೈ ಮಾಡಬೇಕು. ಇದರ ಬಣ್ಣ ಗೋಲ್ಡನ್ ಕಲರ್ ಆಗಿ ಚೇಂಜ್ ಆಗುತ್ತೆ, ಹಾಗೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಟು ಅದಕ್ಕೆ 2 ಕಪ್ ನೀರನ್ನು ಹಾಕಬೇಕು. ಹಾಗೆ ವಾಶ್ ಮಾಡಿರ್ತಕ್ಕಂತಹ ಹೆಸರು ಬೇಳೆಯನ್ನು ಈ ಕುಕ್ಕರ್ಗೆ ಹಾಕಿ 4ರಿಂದ 5 ವಿಷಲನ್ನು ಹೊಡೆಸ್ಕೊಬೇಕಾಗುತ್ತೆ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು 3/4 ಕಪ್ಪು ಬೆಲ್ಲ ಹಾಗೂ 1 ಕಪ್ಪು ನೀರನ್ನು ಹಾಕಿ ಬೆಲ್ಲವನ್ನು ಚೆನ್ನಾಗಿ ಕುದಿ ಬರ್ಸ್ಕೊಬೇಕು. ಕುದಿ ಬರ್ಸ್ಕೊಂಡಿರ್ತಕ್ಕಂತಹ ಬೆಲ್ಲವನ್ನು ಪಾಯಸಕ್ಕೆ ಸೋಸಿ ಹಾಕಿದ್ರೆ ಪಾಯಸ ತುಂಬ ಚೆನ್ನಾಗಿ ಆಗುತ್ತೆ. ಜೊತೆಗೆ ಈ ಸೋಸಿ ಹಾಕೋದ್ರಿಂದ ಅದರಲ್ಲಿರ್ತಕ್ಕಂತಹ ಕಸ ಹಾಗೂ ಮರಳು ಕ್ಲೀನಾಗಿ ಆಗುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ 3/4 ಕಪ್ಪು ಹಸಿ ತೆಂಗಿನ ತುರಿ ಹಾಗೂ ತೆಗೆದುಕೊಂಡಿರ್ತಕ್ಕಂತಹ ಏಲಕ್ಕಿಯನ್ನು ಆ್ಯಡ್ ಮಾಡಿ ಅದಕ್ಕೆ ಅರ್ಧ ಕಪ್ಪು ನೀರನ್ನು ಹಾಕಿ ನೈಸಾಗಿ ರುಬ್ಕೊಬೇಕು. ಈಗ ಒಂದು ಬಾಣಲೆಗೆ 6ರಿಂದ 8 ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ತುಪ್ಪ ಹಾಕಿ ಫ್ರೈ ಮಾಡ್ಕೊಬೇಕು. ಈಗ ನೈಸಾಗಿ ರುಬ್ಕೊಂಡಿರ್ತಕ್ಕಂತಹ ಹಸಿ ತೆಂಗಿನ ಹಾಲನ್ನು ಸೋಸ್ಕೊಬೇಕು. ಸ್ಟವ್ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಕುಕ್ಕರ್ನಲ್ಲಿ ಬೆಂದಿರ್ತಕ್ಕಂತಹ ಹೆಸರು ಬೇಳೆಗೆ ತೆಂಗಿನ ಹಾಲನ್ನು ಮಿಕ್ಸ್ ಮಾಡ್ಕೊಬೇಕು. ಈ ಎರಡನ್ನ ಚೆನ್ನಾಗಿ ಸೌಟ್ನಲ್ಲಿ ತಿರುವಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಬೆಂದಿರ್ತಕ್ಕಂಥ ಹೆಸರು ಬೇಳೆ ಹಾಗೂ ತೆಂಗಿನ ಹಾಲು ಚೆನ್ನಾಗಿ ಮಿಕ್ಸ್ ಆಗಿದೆ. ಅದಕ್ಕೆ ಕುದಿ ಬಂದಿರತಕ್ಕಂತಹ ಬೆಲ್ಲದ ನೀರನ್ನು ಜರಡಿ ಹಿಡ್ಕೊಂಡು ಹಾಕಬೇಕು. ಈಗ ಸ್ಟವ್ ಆನ್ ಮಾಡಿ ಒಂದು 5ರಿಂದ 6 ಕುದಿಯನ್ನು ಬರೆಸಬೇಕು. ಈಗ ತೆಂಗಿನ ಹಾಲು, ಬೆಲ್ಲದ ನೀರು ಹಾಗೂ ಬೆಂದಿರ್ತಕ್ಕಂಥ ಹೆಸರು ಬೇಳೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಇದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡಿರ್ತಕ್ಕಂತಹ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಆ್ಯಡ್ ಮಾಡಬೇಕು.
ಈಗ ಸಖತ್ ಟೇಸ್ಟಿ ಮತ್ತು ಅಷ್ಟೇ ಸಿಂಪಲ್ ಆಗಿರ್ತಕ್ಕಂತಹ ಹೆಸರುಬೇಳೆ ಪಾಯಸ ಸವಿಯೋದಕ್ಕೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.